ಮಳೆ ಎಷ್ಟು ಓದದೆ ಅಂತ ಚೆಕ್ ಮಾಡೋದು ನಾವು. ನಮಗೆ ಪರ್ಸೆಂಟೇಜು ಗಿರ್ಸೆಂಟೇಜ್ ಏನು ಗೊತ್ತಾಯ್ಕಿಲ್ವಲ್ಲ. ಇಲ್ಲಿ ನೋಡ್ತೀವಿ ಹಿಂಗೆ ಎಷ್ಟು ಆಳ ಕುಂತದೆ, ಪರವಾಗಿಲ್ವಾ, ಎಷ್ಟು ದಿನ ತಡೆದವು ಅಂತ. ಪರವಾಗಿಲ್ಲ, ಸುಮಾರಾಗಿ ಊದದೆ. ಇಲ್ಲಿ ತೋಡ್ತಾ ಇದ್ರೆ ತ್ಯಾವದೆ, ಪರವಾಗಿಲ್ಲ ಪರವಾಗಿಲ್ಲ, ತೋಡ್ತಾ ಇದ್ರೆ ತ್ಯಾವದೆ ಕಣೋ. ಚೆನ್ನಾಗಿ ಊದದೆ ಮಳೆ, ಚೆನ್ನಾಗಿ ಊದದೆ. ಇಲ್ಲಿ ಗಂಟ್ಲು ತ್ಯಾವಾದೆ ಆಗಿತ್ತಾದರೆ ಬಗೀತಾದರೆ ಇನ್ನು ಇಲ್ಲಿ ಗಂಟ್ಲು ತ್ಯಾವಾದೆ ಅಂತಂದರೆ ಮಳೆ ಊದದೆ ರಾತ್ರಿ, ಪರವಾಗಿಲ್ಲ. ಆಗಲ ತುಯ್ಬೇಕಾಯ್ತು ಚೆನ್ನಾಗಿರೋದು. ಇವತ್ತೇನಾರ ಬಂದದ ಹೆಂಗೆ ನೋಡಮ್ಮ ತಿರ್ಗಾ ಹಿಂದೆಗಡೆ. ಹಿಂಗೆ ಮಳೆ ಏನಾರ ಊದ್ಬಿಟ್ಟು ಹೊಂಟೋಗ್ಬಿಟ್ರೆ ಸಿಕ್ಕಾಪಟ್ಟೆ ಧಗೆ ಜಾಸ್ತಿ ಆಗೋಯ್ತದೆ. ಸುಮಾರಾಗಿ ಊದದೆ, ಪರವಾಗಿಲ್ಲ, ತ್ಯಾವಾದೆ. ಈ ವರ್ಷದ ಮುಂಗಾರು ಮಳೆ ರಾತ್ರಿ ಊದದೆ ಒಂದು ಅದವ ಸಾಕು ಸದ್ಯಕ್ಕೆ. ಹೆಂಗೋ ತಕ್ಕ ಮಟ್ಟಿಗೆ ಒಂದು ವಾರ ಆರು ಜೀವ ಕೊಡಕತ್ತವೆ ಈ ಥರ. ಹಿಂಗೆ ಕಬ್ಬು ಏನು ನೋಡ್ತಾ ಹಿಂಗೆ ಸತ್ತೋಯ್ತಾರ ಕಬ್ಬು ಕೂಡ ಒಂದು ವಾರ ಆರು ಜೀವ ಕೊಡಕತ್ತವೆ, ಅಂತ ತೊಂದರೆ ಇಲ್ಲ. ಒಂದು ಹದ ಮಳೆ ಊದ್ರೆ ಸುಮಾರು ಎಲ್ಲಿ ಬೈಲುಗಳಲ್ಲೆಲ್ಲ ಬೆಳೆಗಳು ಒಣಗ್ಕತ್ತಾ ಇರ್ತವೆ. ಒಂದು ಸೀಮೆ ಹುಲ್ಲಾಗಿರ್ಬೋದು, ಕಬ್ಬಾಗಿರ್ಬೋದು, ಮತ್ತೊಂದು ಬೆಳೆಗಳಾಗಿರ್ಬೋದು. ಸದ್ಯಕ್ಕೆ ಹೆಂಗೋ ಜೀವ ಕೊಡಕತ್ತವೆ. ಇಷ್ಟೊತ್ತು ಕಾಲೇ ದಡಿ ನೆಡಬೇಕಾಯ್ತು ಸೌಂತೆಗೆ, ಇಷ್ಟೊತ್ತಿಗೆ ದಡಿ ನೆಡಬೇಕಾಯ್ತು. ಆಲೆ ಇನ್ನೇನು ಹಬ್ತಾದೆ, ದಡಿ ತಗೊಬಂದಿಲ್ಲ. ದಡಿ ತಗೊಬರೋಕ್ಕೆ ಬೇಕು ಒಂದು ಇಪ್ಪತ್ತ ಮೂರು ಸಾವಿರ ರೂಪಾಯಿ ಗಂಟ ಬೇಕು. ಅರ್ಜೆಂಟು ಇವತ್ತಾರು ಸರಿ ನಾಳೆಕಾರು ಸರಿ ತಗೊಬರ್ಬೇಕು, ಇನ್ನು ನಡೆ ನೆಡಬೇಕು. ಔಷಧಿ ತಗೊಬಂದೀನಿ, ಎರಡು ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ ಆಗೈತೆ. ಬುಡ್ಕಿಳಿಸೋದು ಬೇರೆ, ಮೊದಲೇ ಮೇಲ್ಗಡೆ ಸ್ಪ್ರೇ ಮಾಡೋದು ಬೇರೆ, ಔಷಧಿ ತಗೊಬಂದೀವಿ. ಈ ಕಬ್ಬು ವಿಶೇಷ ಏನಪ್ಪ ಅಂತಂದರೆ, ನಾವು ಎಷ್ಟೇ ಅದ ನೀರು ಮಾಡಿರಲಿ, ಯಾವ ಥರನೇ ಅದಕ್ಕೆ ವ್ಯವಸಾಯ ಮಾಡಿರಲಿ, ಒಂಚೂರು ಒಣಗ್ದಂಗೆ ಪಣಗ್ದಂಗೆಲ್ಲ ನೀರು ಹಾಯಿಸ್ತಾ ಇದ್ರೂ ಆಗ ಆಗೋ ಬೆಳವಣಿಗೆಗಿಂತ ಒಂದು ನಾಲ್ಕೈದು ಅದ ಮಳೋದ್ರೆ ಸಾಕು. ನಾಲ್ಕು ಗೆಣ್ಣು ಇಕ್ಕಿದ ಕಬ್ಬು ಅದು ಹೆಂಗೆ ಸಡನ್ನಾಗಿ ಒಂದು ಎಂಟು ಗೆಣ್ಣು ಹೊಂಟೋಯ್ತದೆ, ಹಂಗೆ ಬೇಗ ಬೆಳ್ಕೊಬಿಡ್ತದೆ. ಮಳೆ ಅದಿಗೆ ಮಳೆ ಅದಿಗೆ ಯಾವುದೇ ಬೆಳೆ ಆದ್ರೂ ಚೆನ್ನಾಗಿ ಬರೋ ಥರ ನಾವು ಹಾಯ್ಸೋ ನೀರಿಗೆ ಯಾವುದೇ ಕಾರಣಕ್ಕೂ ಆ ಥರ ಬರೋಲ್ಲ. ಅಂದರೆ ಹಿಂದೆ ಎಲ್ಲ ಆರಂಭ ಆರೇ ತಿಂಗಳಂತೆ ಆರಂಭ ಮಾಡ್ತಿದ್ದು ಹಿಂದೆ. ಅಂದರೆ ನೇಗಿಲು ನುಗ ತೊಳೆದು ಅಟ್ಟದ ಮ್ಯಾಗ ಮಡ್ಬಿಡ್ತಿದ್ದು ಅಂತ ಹೇಳ್ತಾರೆ. ಏಕೆಂತಂದರೆ ಆ ಥರ ಮಳೆಗಾಲದಲ್ಲಿ ಆ ಥರ ಮಳೆ ಆಯ್ತಿತ್ತಂತೆ. ಮಳೆ ಅಂತಂದರೆ ಈಗ ಇವತ್ತು ಬೋರ್ ಮೋಟ್ರೇ ಇರಬೇಕು. ಬೋರ್ ಮೋಟ್ರು ಇಲ್ಲ ಅಂತಂದ್ರೆ ಕಾವಲಿ ನೀರು ಇಲ್ಲ ಅಂತಂದ್ರೆ ಇವತ್ತು ಬೆಳೆನೇ ಇಲ್ಲ. ಅವತ್ತು ಹಂಗಿಲ್ಲ, ಮಳೆ ಅದಿಗೆ ಬೆಳೆ. ಆರ್ಕ ದಡ್ಡಿ ಭತ್ತ ಎಲ್ಲೆಲ್ಲಿ ವಸ್ತಿ ಬತ್ತದೋ ಭೂಮಿಗಳು ಅಂಥ ವಸ್ತಿ ಬರೋ ಭೂಮಿಗೆ ಭತ್ತ ಹಾಕಬಿಡೋದು. ದಡ್ಡಿ ಭತ್ತ, ನವಣೆ ಈ ಥರ ಎಲ್ಲ ಹಾಕಬಿಡೋದು. ಇನ್ನು ಮಾಮೂಲಿ ಡ್ರೈ ಏರಿಯಾ ಅಂತ ಏನಂತೀವೋ ಈಗ ನಾವು, ಅವ್ರಿಗೆ ಅದು ಮಳೆ ಊದ್ರೆ ಬೆಳೆ ಬೆಳೆಯುವಂಥ ಭೂಮಿ ಅವ್ರಿಗೆ. ಮಳೆ ಅಂದರೆ ಆ ಥರ ಮಳೆನೂ ಹುಯ್ತಿತ್ತು. ನಾವು ಕಂಡಂಗೆ ಅಂಥ ಜೋರು ಮಳೆಗಳು ಹುಯ್ತಿದ್ದೋ, ಸುಮಾರು ತಿಂಗಳು ಹುಯ್ತಿದ್ದೋ, ಬೆಳೆ ಬೆಳಿಬೋದಾಯ್ತು. ನಾವು ಬೆಳೀತಿದ್ದೋ ನಾವು ಕಂಡಂಗೆ. ಗೆಣೆ ಎಣ್ಕಂಡು ರಾಗಿದ ನಾವು ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸು ಹಿಂಗೆ ಓದಬೇಕಾದ್ರೆ ಗೆಣೆ ಎಣಿಬೇಕು, ಕಳೆ ಎತ್ತಾಕಬೇಕು, ಮಧ್ಯೆ ಮಧ್ಯ ನಾಟಿ ಮಾಡೋದು, ರಾಗಿ ಪೈರು ನಾಟಿ ಮಾಡೋದು, ಈ ಥರ ಮಾಡ್ತಿದ್ದೋ. ಇವಾಗ ಯಾರು ಹಂಗೆ ಮಾಡಲ್ಲ, ಮಾಮೂಲಿ ಆಯ್ಸೋ ನೀರಿಗೆ ನಾಟಿ ಮಾಡೋದು. ಅಂದರೆ ಆ ಥರ ಮಳೆ ಹುಯ್ತಿತ್ತು. ಈಗ ಮಳೆ ಅದು ಬಂದಾಗ ಬತ್ತು, ಹೋದಾಗ ಹೋಯ್ತು. ಒಂದು ಸ್ವಲ್ಪ ಬರ, ಒಂದು ಸ್ವಲ್ಪ ಫುಲ್ ಮಳೆ, ಹಿಂಗೆ ಒಂದು.
ಇವಾಗ ಮಳೆ ನಂಬ್ಕೊಂಡಂತ ಒಟ್ನಲ್ಲಿ ಯಾವ ಬೆಳೆನ ಮಾಡೋಕ್ಕಾಯ್ಕಿಲ್ಲ. ಇವತ್ತು ಮೋಟ್ರು ಇಲ್ಲ ಕವಲಿ ನೀರು ನಂಬ್ಕೊಂಡೆ ಬೆಳೆ ಮಾಡಬೇಕು.
ಏನಾಗಬೇಕು?
ಈ ಮಳೆ ಈ ಸಿಟಿ ಕಡೆಗೆ ಉಯ್ಯೋ ಥರ, ಅತಿ ಹೆಚ್ಚಾಗಿ ಸಿಟಿ ಕಡೆಗೆ ಕುಯ್ಯೋ ಥರ ಹಿಂಗೆ ಎಲ್ಲಾರ ಬೈಲ ಪೈಲ ಹಿಂಗೆ ಹಳ್ಳಿ ಕಡೆಗೆ ಉಯ್ಕಿಲ್ಲ. ಏನೋ ಬೆಳೆಗಳೇನಾರ ಬೆಳ್ಕೊಬಿಡ್ತಾರೆ ಅಂತಲೋ ಇಲ್ಲ ಸಿಟಿ ಕಡೆ ಏನಾರ ಏನಾರ ಗುಟ್ಕ ಪಟ್ಕ ತಿಂದು ಹೋಗ್ದಿರೋದು ಕ್ಲೀನ್ ಆಗಲಿ ಅಂತಲೋ ಗೊತ್ತಿಲ್ಲ. ಫೋನ್ ಮಾಡಿದ್ರೆ ಅಯ್ಯೋ ಮಗ ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಅಂತಾರೆ, ನಮಗಿಲ್ಲಿ ಬಿಸಿಲು ಹೊಡಿತಾ ಕೂತಿರ್ತದೆ. ಇದು ಟೊಮೊಟೊ ಕತೆ ನೋಡಿ ಯಾವ ರೇಂಜಿಗೆ ಬಿಟ್ಬಿಟ್ಟಿರೋದು. ಹಣ್ಣು ಮಾತ್ರ ಚೆನ್ನಾಗವೆ. ಹಾಂ, ರೇಟ್ ಇದ್ದಾಗ ಔಷಧಿಯ ಹೊಡಿನಿಲ್ಲ ಅಂತಂದರೆ ಊಜಿ ತಿಂದು ಹಾಕ್ಬಿಟ್ಟಿರ್ತದೆ ಪ್ರತಿ ಒಂದು ಕಾಯಿನೂ. ಚೆನ್ನಾಗ್ಯವೆ, ಚೆನ್ನಾಗಿರೋ ಸುಮಾರು ಸಿಗ್ತವೆ. ಇದು ಬಿಟ್ಬಿಟ್ಟು ಸುಮಾರು ಆಲೆ ಒಂದು ಇಪ್ಪತ್ತು ದಿನದ ಮೇಲಾಗಿರಬೇಕು. ಚೆನ್ನಾಗವೆ ಹಣ್ಣು ಮಾತ್ರ. ಈಗಲೂ ಕಿತ್ಕೊಂಡೋಗಿ ಟೊಮೊಟೊ ಗೊಜ್ಜು ಮಾಡ್ಕೊಂಡು ತಿನ್ಬೋದು.